Belagavi ನಗರದಲ್ಲಿ ವೈಟ್ ಗೋಲ್ಡ್ ಕಂಪನಿಯ ನೂತನ ಶಾಖೆ ಉದ್ಘಾಟನೆಗೊಂಡಿದೆ. ಕಾಲೇಜು ರಸ್ತೆಯಲ್ಲಿರುವ ನೂತನ ಶಾಖೆಯನ್ನ ರಿಬನ್ ಕಟ್ ಮಾಡುವ ಮೂಲಕ ಲೋಕಾರ್ಪಣೆಗೊಳಿಸಲಾಯಿತು. ವೈಟ್ ಗೋಲ್ಡ್ ಈಗಾಗಲೇ ಕರ್ನಾಟಕ, ಆಂಧ್ರಪ್ರದೇಶ, ಕೇರಳ ಹಾಗೂ ತೆಲಂಗಾಣದಲ್ಲಿ ನೂರಾರು ಶಾಖೆ ಹೊಂದಿದೆ. ಚಿನ್ನ ಖರೀದಿಗೆ ಸಂಸ್ಥೆ ಹೆಸರುವಾಸಿಯಾಗಿದ್ದು, ಇಂದಿನ ದರಕ್ಕೆ ಚಿನ್ನವನ್ನ ಖರೀದಿ ಮಾಡುತ್ತೆ. ಅಡವಿಟ್ಟ ಚಿನ್ನ ಬಿಡಿಸಿಕೊಳ್ಳಲು ಸಹ ವೈಟ್ ಗೋಲ್ಡ್ ಹಣ ನೀಡುತ್ತೆ. ವೈಟ್ ಗೋಲ್ಡ್ ನಂಬಿಕೆಗೆ ಅರ್ಹವಾಗಿದ್ದು, Belagavi ಜನರಿಗೆ ಸೇವೆ ಕೊಡಲು ಸಜ್ಜಾಗಿದೆ. ಇನ್ನು ಜರ್ಮನ್ ಸ್ಪೆಕ್ಟ್ರೋಮೀಟರ್ನಲ್ಲಿ ಬಂಗಾರದ ಪರಿಶುದ್ಧತೆ ತಿಳಿದು ಇಂದಿನ ದರಕ್ಕೆ ತೆಗೆದುಕೊಳ್ಳಲಿದ್ದಾರೆ.
Belagavi ಯ ಕಾಲೇಜ್ ರೋಡಲ್ಲಿ ಹೊಸ ಬ್ರಾಂಚನ್ನು ಓಪನ್ ಮಾಡ್ತಾ ಇದ್ದೀವಿ. Belagavi ಯಿಂದ ತುಂಬ ಜನ ಕಸ್ಟಮರ್ಸ್ ನಮ್ಮ ಹುಬ್ಳಿ ಬ್ರಾಂಚಿಗೆ ಬಂದು ಅವ್ರ ಚಿನ್ನವನ್ನು ಮಾರ್ತಾಯಿದ್ರು. ಆ್ಯಂಡ್ ತುಂಬ ಜನ ಬರ್ಲಿಕ್ಕೆ ಸಹ ಆಗ್ತಾ ಇರಲಿಲ್ಲ. ಸೊ ಅವ್ರಿಗೆ ಅನುಕೂಲ ಆಗಲಿ ಅಂತ ನಾವು ಇವತ್ತು ಈ ಬ್ರಾಂಚನ್ನು ಇಲ್ಲಿ ಓಪನ್ ಮಾಡಿದ್ದೇವೆ. ಈ ಬ್ರಾಂಚ್ ಸಮೇತ across 4 states of Karnataka, Kerala, Andhra Pradesh and Telangana total white ಗೋಲ್ಡ್ದು more than 100 branches ಇದ್ದು, we are known for trust, fair evaluation and honest pricing. ಯಾವುದೇ ಕಸ್ಟಮರ್ ವೈಟ್ ಗೋಲ್ಡ್ ಬ್ರಾಂಚಿಗೆ ಬಂದಾಗ ನಮ್ಮ ಜರ್ಮನ್ ಸ್ಪೆಕ್ಟ್ರೋಮೀಟ್ರಲ್ಲಿ ಅವರ ಪ್ಯೂರಿಟಿಯನ್ನು, ಗೋಲ್ಡಿನ ಪ್ಯೂರಿಟಿಯನ್ನು ಚೆಕ್ ಮಾಡಿ ಇವತ್ತಿನ ಆನ್ಲೈನ್ ಪ್ರೈಸ್ ಏನು ನಾವು ತೋರಿಸ್ತಾ ಇದ್ದೀವಿ ಅದನ್ನು ನಾವು ಕೊಟ್ಟು ನಾವು ಚಿನ್ನವನ್ನು ಖರೀದಿ ಮಾಡ್ತೀವಿ. ಸೊ Belagavi.